ಅದಕ್ಕೆ ಕರೆದ್ರು ಹೋಯ್ತಿದ್ದಿ? ಅಯ್ಯೋ ಕರ್ದಿದ್ ನೋಡ್ಲಿಲ್ಲ ಕಣವ. ಅವಳು ಶಾಂತಿ ಹಂಗಂದ್ಲು, ಕಮಲಕ್ಕ ಕರಿತದೆ ಅಂದ್ಬಿಟ್ಟು ಆಗ್ ತಿರ್ಗಿ ನೋಡಿದಲ್ವಾ. ನಾನು ಕೇಳಿಸ್ಕೊಳ್ಳಿಲ್ಲ ಕೇಳಿಸ್ತಿಲ್ಲ ಕಣವ. ನನಗೆ ಬೇಜಾರೇ ಆಯ್ತು ನೋಡು, ನಾನು ಕರೆದ್ರು ಅಕ್ಕ ತಿರ್ಕೊಂಡು ನೋಡ್ದಂಗೆ ಹೋಯ್ತದಲ್ಲ ಕೆಂಪಕ್ಕ ಅನ್ಕೊಂಡು ಹೊಸಿ ಬೇಜಾರಾಗ್ಲಿಲ್ಲ ಕಣಕ್ಕ. ಅಯ್ಯೋ ಅವ್ವ, ಯಾಕೆ ಕರೆದ್ರುವೆ ತಿರ್ಕೊಂಡು ನೋಡ್ದಂಥದ್ದು ಅದೇಕವ ಅಂತ ದುರಂಕಾರ ಬಂದಿದ್ದು ನನಗೆ. ನೀನು ಸರಿ ಬಿಡು. ಅಯ್ಯೋ ಏನಿಲ್ಲ ಕಣಕ್ಕ. ಹ್ಮ್ ಅಲ್ಲ ಕಣಕ್ಕ, ಯಾಕೋ ಅಲ್ತಕ್ ಬರ್ಲಿಲ್ಲ ನೀನು? ಗೆಜ್ಜೆ ಬಿಡ್ಸಕ್ಕೆ ನಿಮ್ಮ ಅಲ್ತಕ್ ಹೋಗಿದ್ದ ಕಣಕ್ಕ? ಹ್ಞೂ ಗೊತ್ತಾಯ್ತು ಕಣವ, ನಮ್ಮ ಅತ್ತೆ ಬಂದಿತ್ತಿಲ್ವಾ ಕರೆಯಕ್ಕೆ. ಅಯ್ಯೋ ಏನು ಮಾಡಿತಾಯಿ ಈಗ ಮಳೆ ಅಲ್ವ ಚಳಿ, ಸಂದು ಬೋಂಡ ಹಾಕ್ತೇನೆ ಇರ್ಬೇಕನ್ ಮಗ. ನಿಮ್ಮ ಸುಬ್ಬಣ್ಣ ಎಲ್ಲನ ಕಲ್ಸಿ ಗಿಲ್ಸಿ ಕೊಟ್ರೆ ಅಲ್ಲಿ ಇದ್ರ ಮುಂದ್ಗಡೆ ನಿಂತ್ಕೊಂಡು ಸ್ಟವ್ ಮುಂದ್ಗಡೆ ಬೋಂಡಗಳು ಬಿಡ್ತದೆ ಅಷ್ಟೇ. ಇಲ್ಲ ಅಂದರೆ ಏನು ಕುಯ್ಕೊಳ್ಳೋದು ಕಲ್ಸ್ಕೊಳ್ಳೋದು ಏನು ಬರೋಕಿಲ್ಲ, ಎಲ್ಲನೂ ನಾನೇ ಎಣ್ಣೆ ಮಾಡ್ಕೊಡ್ಬೇಕನವ. ಅದಕ್ಕೆ ಬರ್ನಿಲ್ಲ. ನಾನೇನೋ ಹಂಗೆ ಹೋಯ್ತೀನಿ ಅಂದೆ. ಸುಬ್ಬಣ್ಣ ಬೇಡಕ ಸುಮ್ಕಿರು ಹೋಗ್ಬೇಡ ಅಂತ ಅಂದ್ಬಿಟ್ಟು ಅತ್ತೆಗೆ ಹಂಗಂತು, ಇಲ್ಲೇ ಕೆಲಸ ಅದೇ ಸುಮ್ಕಿರವ, ಹೋಗು ಮಾಡ್ಕೋಗು ಏನೋ ಆಳ್ಗಿಲ್ ಕರ್ಕೊಂಡು ಅಂತ ಹಂಗಂತು ಕಣ್ಮಗ. ಯಾಕವ? ಅಯ್ಯೋ ಅಕ್ಕ, ನೀನು ಕೇಳಕ್ಕಿಲ್ಲ ಅಂದ್ರೆ ಹೇಳ್ತೀನಿ. ಅಯ್ಯೋ ನಾನೇ ಕೇಳನಿ ಹೇಳು. ಅಯ್ಯೋ ಅಕ್ಕ, ಮತ್ತೆ ನಿಂಗಮ್ಮ ಒಸಿ ಬೈತಿದ್ದಿಲ್ಲ ಕನಕ ನಿನಗೆ, ನನಗೆ ಹೊಟ್ಟೆ ಉರ್ದೋಯ್ತು. ಅಲ್ಲ ಕನಕ, ಗೊತ್ತಾಗಕ್ಕಿಲ್ವ ಅಮ್ಮನಿಗೆ? ಈಗ ನೀನೇನು ಕುಂತಿದೀಯಾ ಹೇಳು, ಕುಂತಿದೀಯಕ್ಕ? ಪಾಪ ಅಲ್ಲಿ ಹೊಲ್ತಾವು ಹೋಟ್ಲಲ್ಲಿ ಹೊಲ್ತಾವ್ಗಿಂತ ಹೆಚ್ಚಾಗಿ ಕೆಲಸ ಮಾಡಬೇಕು. ಆ ಮನೇಲಿ ನಾನು ಹೇಳೋದಕ್ಕ ಬೇಕಾದ್ರೆ ಹೊಲ್ತಕ್ಕೆ ಹೋಗಿ ಒಂದು ಭಂಗ ಮಾಡ್ಬೋದು. ಮನೇಲಿ ಭಂಗ ಮಾಡೋಕ್ಕೆ ಭಾಳ ಹಿಂಸೆ. ಈಗ ನಾವು ಗೊತ್ತಿಲ್ವಾ ಹಂಗೆ ತಾನೇ ಇಲ್ಲಿ ಒಂದು ಹೊತ್ತು ಅಡುಗೆ ಮಾಡೋಕ್ಕೆ ಹೆಂಗೆ ಆಡ್ತೀವಿ. ಇನ್ನು ಸಂದುವಲ್ಲಿ ಈರುಳ್ಳಿ ಕುಯ್ಕೊಂಡು ಈರುಳ್ಳಿ ಕುಯ್ಕೊಂಡು ಕುತ್ಕೋಬೇಕು ನೀನು. ನಿನಗೆ ರಿಸ್ಕ್ ಅನ್ಸಕ್ಕಿಲ್ವಕ್ಕ? ಹಾಂ ಅಮ್ಮ ಅರ್ಥ ಮಾಡ್ಕೋಬೇಕು ತಾನೇ. ಹ್ಞೂ ನಿಂಗಮ್ಮ ಅರ್ಥ ಮಾಡ್ಕೊಳಕ್ಕಿಲ್ಲ ಬಿಡಕ್ಕ. ಅವಮ್ಮ ಒಂಥರ ನೀನು ಹಿಂಗೆ ಅಂತಾಳಲ್ಲ, ನಮ್ಮ ಅತ್ತೆಗೆ ಸಿಕ್ಕಿಲ್ಲ ಭಾಳ ಇದು ಕನಕ. ಅಲ್ಲಕ್ಕಂತ ನನಗೇನು ಕೆಲಸ ಇರಕ್ಕಿಲ್ವಾ? ಈಗ ಅವ ಅಮ್ಮ ಯಾಕಂಗಾಡೋಳು, ಇವಳು ಚೆನ್ನಾಗಿ ಆಡ್ತಾಳೆ. ಯಾಕಂತ ಏನಂಗೆ ನೆಮ್ಮದಿಲ್ಲ ಈಗ ಹೋದಾರ ಹಂಗುವೆ ನಿಮ್ಮ ಬೈತಾಳೆ ಕಣಪ್ಪ. ಹೋಯ್ತೀನಿ ಬಿಡು, ಹೋಗಿ ಬಿಡ್ಸ್ಕೊಬಿಟ್ಟು ಬರ್ತೀನಿ ತಡ್ನಿ ಗೆಜ್ಜೆ ಅನ್ನ. ಇವು ಹೆಂಗೋದಿಯೇ ಬರ್ ಜನಗಳು ಬರ್ತೇನೆ ಅವರೆಲ್ಲ, ಇಲ್ಲಿ ನಾನು ಕಲ್ಸಕ್ಕಿಲ್ಲ ಬಿಡು, ನಾನುವೇ ಅಂಗಡಿ ಅಂಗಡಿ ಬಾಕ್ಲಾಕೊಂಡು ಮನೆಗೆ ಹೋಗಿ ಮನೆ ಕತ್ತೀನಿ ಅಂತ ನಿಮ್ಮ ಸುಬ್ಬಣ್ಣ ಅಂತಾನೆ. ಹಾಂ ಇವ ಅಮ್ಮ ನೋಡ್ರಿ ಹಿಂಗೆ ಮಾತಾಡ್ತಾಳಲ್ಲ, ನಾನು ಎತ್ತಾಗೆ ಅಂತ ಸಾಯನವ ಹೇಳಿ ನೀನೇ ಮತ್ತೆ. ಇಲ್ಲ ಇತ್ತ ಕರೆದು ಬಂದರೆ ಇನ್ನು ಹೋಟ್ಲಲ್ಲಿ ವ್ಯಾಪಾರ ಆಯ್ಕಿಲ್ಲ, ಹೋಟ್ಲಲ್ಲಿ ವ್ಯಾಪಾರ ಆಗಲಿಲ್ಲ ಅಂದರೆ ಸಂಘ ಪಂಗ ಕಟ್ಟೋದು ಬೇಡವಾ? ಈಗ ಒಂದು ಲಕ್ಷ ದುಡ್ಡು ಎತ್ಕೊಟ್ಟಿನಲ್ಲ ಅದನ್ನ ಕಟ್ಟೋದು ಬೇಡವಾ ಕಂಬಲಿ ಸುಮ್ಮನೆ ಆದಾರವ ಹೇಳಿ ನೀನೇ ಮತ್ತೆ. ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ ನಮ್ಮನ್ನ, ಸರಿಯಾ ಹೇಳು. ಅಯ್ಯೋ ನನಗೂ ಒಪ್ಪಿಸಿದ್ಲು, ನಾನು ಅಂದೆ ಕನಕ, ನಾನುವೇ ಸುಮ್ಕಿರಮ್ಮ ಅಲ್ಲಿ ಹೋಟ್ಲಲ್ಲಿ ಕೆಲಸ ಅಲ್ವಮ್ಮ. ಅಯ್ಯೋ ನೀನೇನೋ ಹೇಳ್ತೀಯ ಹೋಟ್ಲಲ್ಲಿ ಕೆಲಸಕ್ಕ ಸುಮ್ಕಿರಮ್ಮ, ಈರುಳ್ಳಿ ಗೀರುಳ್ಳಿ ಅದು ಇದು ಅಂತ ಉತ್ತರಿಸ್ಕೊಡ್ಬೇಕು, ಬೆಳಬೇಕು, ತೊಳಿಬೇಕು, ಅವ ಅಕ್ಕನು ಕೆಲಸ ಇರ್ತದೆ ಸುಮ್ಕಿರಮ್ಮ ಅಂತಂದೆ. ಏನೂ ಹುಸಿ ಬೈತಿತ್ತಿಲ್ಲ ಕನಕ, ನನಗೆ ಬೇಜಾರಾಗೋಯ್ತು. ಅಯ್ಯೋ ನಮ್ಮ ಅಕ್ಕನಂಗೆ ಅಲ್ವಾ ಅಂದ್ಬಿಟ್ಟು ಹೇಳ್ತೇವ್ನಿ, ಆಮೇಲೆ ಹೇಳ್ಗಿಳ್ಬಿಟ್ಟು ಕಣವ ನೋಡು ಅಂಟಾಕೊಳ್ಳಲ್ಲ ಅಂದ್ಬಿಟ್ಟು ಬಿಟ್ಟಾಳ ನನ್ನ ನಿಂಗಮ್ಮ. ಅಯ್ಯೋ ನಾನೇ ಕವ ಹೇಳನೆ, ನಾನೇ ಕೇಳನೆ, ಇಲ್ಲಿ ತನಕನೂ ನನ್ನ ಜೀವ ತಕೊಂಡೇ ಬಂದಿರೋದು ಕತ್ತಿ ಹೇಳು. ಕಟ್ಕೊಂತಾವಿಂದ ನೆಮ್ಮದಿ ಇಲ್ದಂಗೆ ಆಗದೆ. ಅಲ್ಲ ಕಣವ, ಏನೇನು ಮದುವೆಗೆ ಹೋಗಿದ್ನ ಮುಂಜಿಗೆ ಹೋಗಿದ್ನ ಕೆಲ್ಸಕ್ಕೆ ಬರ್ದಾನೆ ಸುತ್ತಕ್ಕೆ ಹೋಗೋಳದನ್ನಕ್ಕೆ ಅದು ಕೆಲಸ ಅಲ್ವ ತಾಯಿ ಹೇಳು. ಕೆಂಪಕ್ಕ ಬೇಕಾದ್ರೆ ನಾನು ಹೇಳ್ತೀನಿ ಕೇಳ್ಕೊ, ಹೊಲ್ದಾರ ಒಂದು ಕೆಲಸ ಮಾಡ್ಬೋದು. ಈ ಸಣ್ಣ ಕೆಲಸಗಳು ಭಾಳ ಕಷ್ಟ ಕನಕ, ರಿಸ್ಕು. ಅವೇನೋ ಗೊತ್ತಿಲ್ದಾನೆ ಮಾತಾಡ್ತವೆ ಅಂದ್ಬಿಟ್ಟು ನಮ್ಗೆ ಗೊತ್ತಿಲ್ಬೇಕ, ನನ್ಗೆ ಗೊತ್ತಾಗಕ್ಕಿಲ್ವಾ? ಸುಮ್ಮನಿರು ಆಯ್ತು, ಬೇಜಾರು ಮಾಡ್ಕೋಬೇಡ ಸುಮ್ಕಿರಕ. ನೋಡು ಆಮೇಲಿಂದ ಕೇಳ್ಗಿಳ್ಬಿಟ್ಟು ಕಣವ ಮತ್ತೆ
ಹ್ಞೂ ಪಾಪ ನನಗೆ ಹೊಟ್ಟೆ ಉರಿದ್ಬಿಡ್ತು. ಅಯ್ಯೋ ಅಕ್ಕ ಅಷ್ಟೊಂದು ಮಾಡಿದ್ರು ಇವಕ್ಕೆ ಎಷ್ಟು ಮಾಡಿದ್ರು ನಿಯತ್ತಿಲ್ವಲ್ಲ ಹಿಂಗೆ ಮಾತಾಡ್ತಾರಲ್ಲ ಅನ್ಕೊಂಡು ಅಂತ ನನಗೆ ಬೇಜಾರಾಗ್ಬಿಡ್ತು ಕಣ್ ಕೆಂಪಕ್ಕ. ಅಕ್ಕೆ ಹಂಗಂತ ಹೇಳ್ದೆ, ಆಮೇಲೆ ಹೋಗಿ ಕೇಳಿಬಿಟ್ಟು ನೀನು.
ಅಯ್ಯೋ ಯಾಕೆ ಹೇಳನೆ ಬಿಡವ, ಎಲ್ಲ ನಾನು ಹಣೆ ಬರ ಹಣೆ ಬರ ಇದ್ದಂಗೆ ಅನ್ಭವಿಸ್ಬೇಕಲ್ವಾ. ಬರೀ ಇದೇಕಂತ ಎಷ್ಟೇ ಮಾಡಲಿ ಮಾಡಿದ್ಲು ಅಂತ ಅವಳು ಬಾ ಬಾಯಲ್ಲೂ ಬರೋಕಿಲ್ಲ ಅವಳು ಬಾಯಲ್ಲಿ ಮುನ್ನಕ. ಹೊಟ್ಟೆ ಉರ್ಸ್ ಮಟ್ಟೆ ಕಟ್ತಾಳೆ ಕಣವ, ಹೊಟ್ಟೆ ಉರ್ಸ್ ಮಟ್ಟೆ ಕಟ್ತಾಳೆ. ಈಗ ಮಗಳು ಆರಾಮಾಗಿಲ್ವ ತಾಯಿ, ನಮ್ಮ ಎಸೋದಿ ಹೆಂಗಿದ್ದಳು, ಉಂಡಿದ ನೀರು ಅಲ್ಲಾಡ್ದಂಗೆ ಅವಳೆ. ಹಾಂ ಅವಳಿಗೆ ಹೇಳೋಳು ಮತ್ತು ಮಗಳಿಗೆ ಹೊಲ್ತಕ್ಕೆ ಹೋಗು ಅಂತ. ಏನಾರು ಒಂದು ದಿವಸ ಹೊಲ್ತಕ್ಕೆ ಹೋಗ್ಬಿಟ್ರೆ ಸಾಕು, ಅಯ್ಯೋ ಹೊಲ್ತಕ್ಕೆ ಹೋಗಿದ್ಲಂತೆ ಹೊಲ್ತಕ್ಕೆ ಹೋಗಿದ್ಲಂತೆ ನನ್ನ ಮಗಳು ಅಂತ ಅವ್ರ ಮಕ್ಳ ಬಗ್ಗೆ ಮಾತ್ರ ಹಂಗೆಲ್ಲ ಹೊಟ್ಟೆ ಉರ್ಕತ್ತಾರಲ್ಲ. ನಮ್ಮ ನೋಡ್ಬಿಟ್ಟು ಯಾಕೆ ಹೊಟ್ಟೆ ಉರ್ಕೊಳಕಿಲ್ಲ ನಾ? ಅವಳನ್ನು ಮಾತ್ರ ಅವಳು ಎತ್ತವಳೆ, ನಮ್ಮ ಅವ್ವ ನನ್ನ ಕಕ್ಬಿಟ್ಟಿದ್ದಾಳ ಹೇಳು ತಾಯಿ. ನನಗೆ ಹಿಂಗೆ ಬೇಕಾದ್ರೆ ಡೈರೆಕ್ಟಾಗಿ ಬೋದ್ಬಿಡ್ಲಿ, ನನಗೆ ಹಿಂಗೆ ಹಿಂದು ಮುಂದೆ ನಂಗೆ ಮಾತಾಡೋಕಂಡ್ರೆ ನಂಗೆ ಹಿಡಿಯಕ್ಕಿಲ್ಲ ಕಣ್ಕಂಬ್ಲಿ, ನೀನು ಏನಾರು ಅನ್ಕೊಬಿಡು. ಯಾಕೆ ನಮ್ಮ ಸುದ್ದಿ ಯಾಕೆ ಮಾತಾಡ್ಬೇಕು ತಾಯಿ? ಹ್ಞೂ ಅಲ್ಲೇ ಮಾತಾಡ್ಬಿಟ್ಟು ಅಲ್ಲೇ ಬೋಯ್ ಬರೋದು ಯಾಕೆ ಬರ್ದಾನೆ ಇದ್ದೀನಿ ನೀನು? ಎದ್ ನಡಿ ಅಂದಿದ್ರೆ ನಾನು ಬರೋಕಿಲ್ಲ ಅಂತಿದ್ನಾ? ಹಾಂ ಅಲ್ಲೂ ಹಂಗೂ ಗಿಂಜಾಡ್ಕ ಬಂದರು.
ಅಲ್ಲೋಂಗ ಅಂತಂತಲಕ ಇನ್ನೊಂದ್ಸತಿ ಕಾಲ್ಗಿಲ್ ಚೆಲ್ಲಕಿಲ್ಲ, ಚೆಲ್ಲಿರೋದ್ ಕಾಯ್ತದ ಒಂದ್ಸತಿ ಏನು ಚೆಲ್ಲಕಿಲ್ಲ ಅನ್ಕೊಂಡು.
ಅಯ್ಯೋ ಅನ್ಕ ಬತ್ತಿದ್ಲು, ಅದೇನೋ ಉದ್ಲಿಗೂ ಬೊಗಳ್ಕೊಂಡು ನಿಮ್ಮ ಸುಬ್ಬಣ್ಣಯ್ಯ ಸುಮ್ಕಿಲ್ಲ ಏನಾರು ಮಾತಾಡ್ಕೊಳ್ಳಿ, ಅವಳಿಗೆ ಬೊಗಳ ರೋಗ ಬಂದದೆ ಬೊಗಳ್ಕೊಂಡು ತಿರ್ಗ್ಲಿ, ನಿನ್ನ ತಲೆಗೆಡ್ಸ್ಕೊಬೇಡ ಸುಮ್ಕಿರು ಅಂತ ಅಂದರು. ಎತ್ತಾಗೆ ಅಂತ ಸಾಯನ ಹೇಳು, ಏನು ಹೊಸಿ ಪಾತ್ರೆ ಐಕಿಲ್ಲ ಕಂತಾಯಿ, ಹೊಸಿ ಪಾತ್ರೆ ಐಕಿಲ್ಲ. ಅದಕ್ಕೆ ಹೇಳ್ಬಿಟ್ಟಿನಿ ಪಿಲೇಟ್ ಬತ್ತಾವಲ್ಲ ಪ್ಲಾಸ್ಟಿಕ್ ನಾವು ಅಂತೆ ತಂದು ಮಡಿಕೋ ಅಂತ.
ಗೊತ್ತಾ ಹಂಗೆ ಮಾಡ್ರಕ ಪೇಪರ್ ನಾವು ಬರ್ತಾವಲ್ಲ ತಕೊಬಿಡಿ ತಿನ್ಬಿಟ್ಟು ಎಸೆದೆಯ, ಅಲ್ಲಿ ಬೇರೆ ತೊಳಿತಾ ಕೂತ್ಕೊಳ್ದಾರೆ ನೀನು.
ಅಯ್ಯೋ ತಂದಿದ್ದ ಕಣವ ಸ್ಟೀಲ್ ಪ್ಲೇಟ್ನಯ್ಯ, ಇವಕ್ಕೆ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ ಅವೆಲ್ಲ ಸರಿ ಇಲ್ವಂತೆ, ಆರೋಗ್ಯ ಹಾಳಂತೆ. ಅದಕ್ಕೆ ತಗೊಂಬಂದಿದ್ದ. ಏನು ಮಾಡಿ ನನಗೆ ಆಯ್ಕಿಲ್ಲ ಕಂತ, ಬೆಳಗ್ಗೆ ಬೆಳಗ್ಗೆ ಕೈ ಎಲ್ಲವ ಸೋಪ್ ಬಳಸ್ತೀನಿಲ್ಲ ನೋಡು, ಕೈಗಳೆಲ್ಲ ಹೆಂಗಾಗಿದಾವಂತೆ. ಸುಮ್ಕಿರು ತಲೆ ಕೆಟ್ಟೋದಂಗೆ ಆಯ್ತದೆ ಕಣವ ನನಗೆ. ಏನು ಒಂದೊಂಥರ ಹೊಟ್ಟೆ ಉರ್ಸುರುತ್ತೆ, ಏನಾರು ಮಾಡ್ಕೊಂಡು ಸಾಯ್ಬೋದು. ಇಲ್ಲಿ ಮನೇಲೂ ನೆಮ್ಮದಿ ಇಲ್ಲ, ಅಲ್ಲೂ ನೆಮ್ಮದಿ ಇಲ್ಲ ಅಂದ್ರೆ ಹೆಂಗೆ ಮಾಡಬೇಕು? ಏನು ಆಹಾರ ಕೈ ಇದಾವ ಹೊಲ್ತವು ಮನೇಲಿ ಅಲ್ಲಿ ಇಲ್ಲಿ ಅಂತ ಎಲ್ಲ ಮಾಡೋಕ್ಕೆ. ಹಾಂ ಎದ್ದಿ ಅಷ್ಟೊತ್ತಿಗೆ ಕಸ ತೊಡ್ದು ಕೊಟ್ಟಿಗೆ ಕೆಲಸ ಕಟ್ಟಾಕಿ ಹಾಲು ಕರ್ದು ಡೈರಿ ತಗೊಂಡೋಗಿ ಹಾಕ್ಬಿಟ್ಟು ಬಂದು ಆಮೇಲೆ ನಾನು ಹೋಟ್ಲಿಗೆ ಹೋಗೋದು ಕಣವ. ಇಷ್ಟೆಲ್ಲ ಮಾಡಿದ್ರು ಹಿಂಗೆ ಹೊಟ್ಟೆ ಉರಿಸ್ತಾರಲ್ಲ, ತಿರ್ಗಾ ಹಿಂಗೆಲ್ಲ ಮಾತು ಕೇಳ್ದಾಗ ಹೆಂಗೆ ಅನ್ಸೋದು ಹೇಳು ಮತ್ತೆ, ಬೇಜಾರಾಕಿಲ್ವಾ?
ಅಯ್ಯೋ ಬೇಜಾರೇ ಕನಕ, ಮಾಡ್ಬಿಟ್ರುವೆ ಮಾಡಿಲ್ಲ ಮಾಡಿಲ್ಲ ಅಂದ್ರೆ ಬೇಜಾರಾಯ್ಕಿಲ್ಲ ಮತ್ತೆ. ಅಯ್ಯೋ ಅಮ್ಮ ಒಂಥರ ಆಮೇಲೆ ಹೇಳ್ಗಿಡ್ಬಿಟ್ಟೆ ಕನಕ, ಆಮೇಲೆ ಬುಟ್ಟಳ ಯಾಕಂತ ಹಾಕಿದಿ ಅನ್ಬಿಟ್ಟು.
ಅಯ್ಯೋ ಕಮಲಿ, ನಾನೇ ಕವ ಹೇಳಕ್ ಹೋಗನೆ, ನಾನೇ ಕೇಳಕ್ ಹೋಗನೆ, ನಾನು ಅವೆಲ್ಲ ಹೇಳಕ್ಕೆ ಹೋಯ್ಕಿಲ್ಲ ಕೇಳಕ್ಕೆ ಹೋಯ್ಕಿಲ್ಲ ಸುಮ್ಕಿರು. ನೀನು ಗಾಬರಿ ಬೇಡ, ಇವ್ ಅಕ್ಕನ್ಗೆ ಹೇಳ್ಬಿಟ್ಟು ಹೋಗಿ ಹೇಳ್ಬಿಟ್ಟಿನಿಲ್ಲ ಕೇಳ್ಗಿಡೋಳು ಇನ್ನು ಅಂದ್ಬಿಟ್ಟು.
ನಮ್ಗೆ ಯಾಕಕ್ಕ ಬೈತಾನೆ, ಹೋಗಿದ್ದು ನೀನು ಕೆಲಸ ಮಾಡಕ್ಕ ಬರಕ್ತಾನೆ ಹೋಗಿದ್ದು ತಂದಕ್ಕ ಹೋಗಿದ್ದ ಅನ್ಕೊಂಡು ಇನ್ನ ಮನೆಯವ್ರಿಗೆ ಗೊತ್ತಂದ್ರೆ ಬೈತದೆ ಅದಕ್ಕೆ.
ಆಯ್ತು ಸುಮ್ಕಿರು, ನಾನೇ ಕೇಳಕ್ ಹೋಗನೆ. ಅಯ್ಯೋ ಹೋಯ್ತೀನಿ ಕಣವ, ಇನ್ನೊಸಿ ಪಾತ್ರೆ ಬೆಳಗ್ಬೇಕು. ಅಯ್ಯೋ ಸುಮ್ಕಿರ್ತಾಯ್ತಾಗೆ ಏನು ನನಗೂ ಬೆಳಗ್ಗೆ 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 ಈರುಳ್ಳಿ ಕೂದಿ ಕೂದಿ ಕಣ್ಣಲ್ಲೆಲ್ಲ ನೀರು ಬರ್ತದೆ. ನಮ್ಮ ಕಷ್ಟ ಹಂಗೆ, ಇವ್ರಿಗೆ ಒಂಥರಕ್ಕಂತ ಏನು ಮಾಡೋದು?
ಕಷ್ಟ ಕನಕ. ಅಯ್ಯೋ ಎಲ್ಲ ಕೆಲಸನೂ ಕಷ್ಟವೇ ಯಾಕ, ಅರ್ಥ ಮಾಡ್ಕೋಬೇಕು. ನನಗೆ ಬೇಜಾರಾಯ್ತಾ ಹಂಗೆಲ್ಲ ಮಾತಾಡ್ತಾಳ ನಿಮ್ಮಮ್ಮ.
ಇವ ಅಮ್ಮನ್ಗೆ ಯಾಕೆ ಅನ್ಕೊಂಡು ಅಲಕನಕ ಆದ್ರೆ ನೀವು ಮಾಡಿ, ಆಗದರೆ ಸುಮ್ ಬಿಸಾಕಿ. ಅದೇ ಅವಳ ಕೈಲಿ ಒಂದು ಮಾತು ಕೇಳಿಸ್ಕೋಬೇಕು ನೀವು.
ಯಾರವ ಕೇಳಿಸ್ಕೊಳ್ಳೋರು? ಇದೊಳೆ ಸರಿ ಬಿಡು. ಅಲಕಂತಾಯಿ ಯಾರು ಕೇಳಿಸ್ಕೊಳ್ಳೋರು? ಮಾಡು ಅಂತ ಯಾರಂದರು, ಚೆಲ್ಲು ಅಂತ ಯಾರಂದರು? ಸುಮ್ಮನಾಗ ಆಡೋದು, ಸುಮ್ಮನೆ ಅಧಿಕಾರ ಚಲಾಯ್ಸಕ್ಕೆ ಬರೋದು ಕಣವ. ಈ ವಯಸ್ಸಲ್ಲೂ ನನ್ನ ಅಳ್ಳ ಆಡಿಸ್ಬೇಕು, ನನ್ನ ಅಯ್ಯೋ ಅನ್ಸ್ಬೇಕು, ಆಗ ಸಮಾಧಾನ ಆಗದವ ಅಮ್ಮನಿಗೆ. ಹಂಗೆ ಒಂಥರ ಏನು ಮಾಡಿ ಅಯ್ಯೋ ಸುಮ್ಕಿರ್ತಾಯಿ, ನನಗೂ ತಲೆ ಕೆಟ್ಟೋದಂಗಾಗದೆ.
ಆದ್ರೂ ಅಷ್ಟೊಂದು ಸದ್ರ ಕೊಡ್ಬೇಡ್ದು ಕಣಕ್ಕ ನೀನು. ಅಲ್ಲಲ್ಲೇ ಮುಕ್ತ ಬಂದ್ರೆ ಎಲ್ಲ ಸರಿ ಆಯ್ತದೆ. ನೀನು ಆಗ್ಲಿ ನಾನು ಸದ್ರ ಕೊಡ್ಕೊಂಡೆ, ಮಾತಾಡ್ರು ಮಾತಾಡ್ಲಿ ಮಾತಾಡ್ರು ಮಾತಾಡ್ಲಿ ಅನ್ಕೊಂಡು ನೀನು ಆವಾಗ ಆಗ್ಲಿ ನಾನು ಸದ್ರ ಕೊಟ್ಟಿರೋದಕ್ಕೆ ಈಗ ಅಮ್ಮಂಗೆ ಮಾತಾಡ್ತಿರೋದು ಗೊತ್ತಾ?
ಏ ಅಲ್ಲಲ್ಲಿ ಇಳಿಸ್ಕೊ ಬಂದಿದ್ರೆ ಮುರುವದಿಯ ಸರಿಯಾಗದು. ಅಲ್ಲೇ ನಾನು ತಪ್ಪು ಮಾಡಿರೋದು ಕಣ್ ಹೇಳು. ಏನು ಒಂಥರ ಕೇಳ್ಬೋದು ಕಣವ, ಏನು ಚಂದ ಗೊತ್ತಾ ಹೆಂಗೆ ಇವ ಅಮ್ಮನ್ಗೇನು ಬಂದಿರೋದು ಕೇಳು ಕೇಳ್ರೋಗ.
ಅಯ್ಯೋ, ಆಮೇಲೆ ಕೇಳಿಬಿಟ್ಟು ಕಣವ, ನಮ್ಮ ಅತ್ತಿಗೆ ಹೇಳ್ಬಿಟ್ಟು ಆಮೇಲೆ ಇಬ್ರು ಫ್ರೆಂಡ್ಸ್ಗಳು ಆಮೇಲೆ ಮತ್ತೆ ನೀನೇ ಕೇಳಕ್ ಹೋಗಿದೆ ಅನ್ಕೊಂಡು ಬೈತಾಳೆ.
ಅಯ್ಯೋ ಹೇಳಕ್ ಹೋಯ್ಕಿಲ್ಲಕ್ಕ ಸುಮ್ಕಿರು, ಹೇಳಕ್ ಹೋಗಿಲ್ಲ ಕೇಳಕ್ ಹೋಗಿಲ್ಲ. ಹೇಳಿದ್ರೆ ಕೇಳಿದ್ರೆ ಸರಿಯಾಗದಿದ್ರೆ ಕೇಳ್ಬೋದು ತಾಯಿ. ಅದು ಒಂದೋಗಿ ಎರಡು ಆಯ್ತವೆ. ಅದಕ್ಕೆ ನೀನು ಮಾತಾಡಕ್ಕಿಲ್ಲ ಕಣ್, ಸುಮ್ಕಿರು, ಮಾತಾಡ್ಕೊಳ್ಳಂತ ಅವ್ರಿಗೆ. ಅಲ್ಲ ಕಣವ, ನಾನು ಈಗ ಬಂದ್ಬಿಟ್ಟು ಅದು ಇದು ಅಂತ ಭಂಗಕ್ಕೆ ಹೊಂಟೋದ್ರೆ ಈಗ ನಾನು ತಿಂಗ್ಳಿಗೆ ಸಂಘ ಕಟ್ಬೇಕಲ್ಲ. ಹಾಂ, ಈಗ ಒಂದು ಲಕ್ಷ ಎತ್ಕೊಟ್ಟಿಗ ತೀರೋಗಂಟ ನನಗೆ ಎದಾರ ಕಣವ. ನಿಮ್ಮ ಸುಬ್ಬಣ್ಣ ಮಾಡಿದ್ರು ಮಾಡ್ದ ಬಿಟ್ರು ಬಿಡ್ದ ಅವನಿಗೇನು. ಹಾಂ, ಈಗ ಸಂಘದವ್ರು ಕೇಳಾರ ಹೇಳಿ ನೀನೇ. ಒಂದು ಲಕ್ಷ ದುಡ್ಡು ಎತ್ಕೊಬಿಟ್ಟು ನಾವು ಇವತ್ತು ಬಂಡವಾಳ ಹಾಕ್ಬಿಟ್ಟು ಅಲ್ಲಿ ಇಲ್ಲಿ ತಾಳು ಅದು ಇದು ಬಿಡ್ಸಕ್ಕೆ ಹೋದ್ರೆ ಸರಿ ಬಂದ ತಾಯಿ ಹೇಳಿ ನೀನೇ. ಆಗೆಲ್ಲ ಹೋಗಿ ಅಲ್ವಾ ಕೂಲಿ ಕೆಲ್ಸಕ್ಕೆ ಹೋಗಿಲ್ವಾ ಏನೋ, ಇವತ್ತು ಕೈಲಿ ಏನೋ ಒಂದು ಬಂಗಾದ ಅನ್ಕೊಂಡು ಮಾಡ್ಕೊಂಡು ಹೋಯ್ತೇವಿ ನೋಡಿ. ಇವ್ರು ಖುಷಿ ಪಡ್ಬೇಕು ಸಂಕಟ ಪಡ್ಬೇಕು ತಾಯಿ. ಹಿಂಗೆಲ್ಲಾರು ಚಂದವ ಹೇಳು ಮತ್ತೆ.
ಅಯ್ಯೋ ಚಂದಿಲ್ಲ ಕನಕ, ನೀನು ಏನಾರ ಅನ್ಕೋ, ನನ್ಗೆ ಅವೆಲ್ಲ ಇಷ್ಟನೇ ಆಗಕ್ಕಿಲ್ಲ. ಏನೋ ಒಂದು ಒಳ್ಳೆತನ ಅನ್ನೋದು ಇರಬೇಕು. ಅವಳಿಗೆ ಕುಂತಿಲ್ಲ ಮಾಡ್ಕೊಂಡು ಹೋಯ್ತಾವಳೆ, ಅಯ್ಯೋ ಏನು ಕುಂತ್ಕೊಂಡಿದ್ದಾಳೆ ಅನ್ನೋದು ಅರಿವು ಆಗ್ಬೇಕು ತಾನೇ. ಅಯ್ಯೋ ಬಿಡು, ಅವ್ರವ್ರು ಕಲ್ತಿರೋದು ಬಿಡಕ್ಕಿಲ್ಲ ಕಣ. ಕೆಂಪಕ್ಕ ಕೂತ್ಕೋ, ಕಾಪಿನಾರು ಮಾಡ್ಕೊಟ್ಟನು.
ಅಯ್ಯೋ ಬೇಡ ಕಣವ ಬೇಡ, ಟೀ ಕಾಫಿ ಜಾಸ್ತಿ ನಾನು ಕುಡಿಯಕ್ಕಿಲ್ಲ.
ಹ್ಞೂ ಬೋಂಡ ತಿಂತ ಕುಂತಿದ್ದಂತಲ್ಲ ಒಂಥರ ಹೊತ್ತಿಗೆ ಬಾಯಿ ತೊಳೆದಲ್ಲಿ ತಿಂತ ಕುಂತಿದ್ಲು ಅನ್ಕೊ ಬೈತಿತ್ತು.
ನೋಡು ಹೆಂಗೆ ಅವೆಲ್ಲನೂ ಮಾತಾಡಿದ್ರೆ ಎಷ್ಟು ಕೋಪ ತೆಗಿಲ್ಲ ಕಂಬ್ಳಿಗೆ ಹೇಳು ಮತ್ತೆ. ಆಯ್ತು ರಾತ್ರಿ ನನಗೆ ಊಟ ಮಾಡೋಕ್ಕಾಗ್ಲಿಲ್ವವ ಯಾಕ ಕಣೆ, ಒಂಥರ ಆಯ್ತಿತ್ತು ತಲೆ ಸುತ್ತಂಗೆ. ಅಯ್ಯೋ ಊಟನೂ ಬೇಡ ಏನು ಬೇಡ ಅನ್ಕೊಂಡು ಮನೆ ಕಬಿಟ್ಟು ನಾನು ನೀರು ಕುಡ್ಕೊಂಡು, ಯಾವಾಗ ನೀರು ಕುಡ್ಕೊ ಮನೆ ಕಂಡೆ ಒತ್ತರ ಎದ್ದಿ ಹೊಟ್ಟೆ ಉರಿ ಹೊಟ್ಟೆ ಹಸಿತಿತ್ತು. ಐದು ಗಂಟೆ ರಾತ್ರಿಗೆ ಎದ್ದು ಮೊದಲು ಮಕ ತೊಳ್ಕೊಂಡೆ ನಾನು ಹೋಗುತ್ತಾಯಿ. ಹಂಗೆ ಹೋಗೋದು ಹೋಟ್ಲಿಗೆ. ಹಾಗೆ ಟೀ ಕುಡಿತಿದ್ನಲ್ಲ ಅವರು ತಕಲೆ ರಾತ್ರಿ ಊಟನೂ ಉಣ್ಣಿ ಅಂದ್ಬಿಟ್ಟು ಒಂದು ಬೋಂಡ ಕೊಟ್ಟರು ಕೈಗೆ. ಕೈಲಿ ಇಟ್ಕೊಂಡೆ ಅಷ್ಟೊತ್ತಿಗೆ ನಿಂಗಮ್ಮ ಬಂತು. ಆಗ ಅಷ್ಟೊತ್ತಿಗೆ ತಿಂತ ಕುಂತೀನಿ ಅಂದರೆ ಹೆಂಗ ಬಾ ಹೇಳು ಮತ್ತೆ. ಹಾಂ, ನನಗೇನು ಬರ್ ಬಂದಿದ್ದದ ಅಷ್ಟೊತ್ತಿಗೆ ತಿಂತ ಕೂತ್ಕೊಳ್ಳೋಕೆ? ಕೈಲಿ ಇಟ್ಕೊಂಡು ತಗೊಂಡೋಗಿ ಅಲ್ಲೇ ಮಾಡ್ಬಿಟ್ಟೆ ನಾನು.
ಹಂಗ ಅಂತಿತ್ತು ಕಣವ ಅಮ್ಮ. ಅಯ್ಯೋ ಸಿಕ್ಕಿಲ್ಲ ಕಣಕ್ಕ, ಹೇಳ್ಗಿಲ್ಬೇಡ, ನೀನು ಏನು ಮಾತಾಡಕ್ ಹೋಗ್ಬೇಡ.
ಅಯ್ಯೋ ಕಾಣೆ ಕಣವ, ಹಿಂಗೆಲ್ಲ ಮಾತಾಡಿದಾಗ ಬೇಜಾರಾಕಿಲ್ವವ?
ಅಯ್ಯೋ ಸಿಕ್ಕಿಲ್ಲ ಸುಮ್ಕಿರು, ಅವ್ರದ್ದು ಇದ್ದಿದ್ದೇ ಅಲ್ವಾ.
ಹೋಯ್ತೀನಿ ಕಣವ, ಹ್ಞೂ ಕೆಲಸದ್ದೇ.
ಸರಿ ಕಣಕ್ಕ, ಆಯ್ತು ಹೋಗು ಪಾಪ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.